ಓಂ ಅರಹಂ ನಮಃ. ಕಥಾ ಶ್ರವಣ 91. ಕಥೆಯ ಹೆಸರು ಇಬ್ಬರು ಸ್ವಂತ ಸೋದರರ ಕತೆ. ದಶಾರ್ಣ ದೇಶದಲ್ಲಿ ಏಕರಥ ಎಂಬ ನಗರವಿದ್ದಿತ್ತು. ಅಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು ಇದ್ದರು. ದೌರ್ಭಾಗ್ಯದಿಂದ ಅವರಿಗೆ ದರಿದ್ರತೆ ಉಂಟಾಗಿತ್ತು. ಇಬ್ಬರು ತಮ್ಮ ಮಾವನ ಹತ್ತಿರ ಹೋದರು. ಅವರು 8 ರತ್ನಗಳನ್ನು ಕೊಟ್ಟು, ಇದನ್ನು ನೀವು ನಿಮ್ಮ ಜೀವನ ನಿರ್ವಹಣೆಯ ಸಾಧನೆಯನ್ನಾಗಿ ಮಾಡಿಕೊಳ್ಳಿರಿ ಎಂದು ಹೇಳಿದರು. ಧನದೇವ ಮತ್ತು ಧನಮಿತ್ರ ಇಬ್ಬರು ಸಹೋದರರು ನಗರದ ಕಡೆಗೆ ಬರುತ್ತಿದ್ದರು. ಮಾರ್ಗದಲ್ಲಿ ರತ್ನಗಳನ್ನು ತಾವೊಬ್ಬರೇ ಲಪಟಾಯಿಸಬೇಕೆಂಬ ದುರ್ಭಾವನೆ ಉಂಟಾಗಿ ಒಬ್ಬರು ಇನ್ನೊಬ್ಬರನ್ನು ಕೊಂದು ಬಿಡಬೇಕೆಂಬ ವಿಚಾರ ಉಂಟಾಯಿತು. ಆದರೆ ಸ್ವಲ್ಪ ದೂರ ಹೋದ ನಂತರ ಅವರಿಗೆ ಸುಬುದ್ಧಿ ಉಂಟಾಯಿತು ಮತ್ತು ಕೆಟ್ಟ ವಿಚಾರವನ್ನು ಒಬ್ಬರು ಇನ್ನೊಬ್ಬರಲ್ಲಿ ಹೇಳಿಕೊಂಡರು. ಅವರು ಆ ರತ್ನಗಳನ್ನು ನದಿಯಲ್ಲಿ ಎಸೆದು ಬಿಟ್ಟರು. ಆ ರತ್ನಗಳನ್ನು ದೊಡ್ಡ ಮೀನೊಂದು ನುಂಗಿಬಿಟ್ಟಿತು. ಬೆಸ್ತನು ಆ ಮೀನನ್ನು ಕತ್ತರಿಸಿದಾಗ ಅದರ ಹೊಟ್ಟೆಯಲ್ಲಿ ರತ್ನಗಳು ದೊರಕಿದವು. ಬೆಸ್ತನಿಗೆ ಅವುಗಳ ಬೆಲೆಯು ಗೊತ್ತಿರಲಿಲ್ಲ. ಆದ್ದರಿಂದ ಪೇಟೆಯಲ್ಲಿ ಮಾರಲು ಬಂದನು. ಕರ್ಮ ಸಂಯೋಗದಿಂದ ಆ ಧನದೇವ ಧನಮಿತ್ರನ ತಾಯಿಯು ಅವುಗಳನ್ನು ತೆಗೆದುಕೊಂಡಳು. ಅವಳಿಗೆ ಇವು ರತ್ನಗಳು ಎಂದು ಗೊತ್ತಾದಾಗ ಅವುಗಳ ಲೋಭದಿಂದ ಅವಳ ಪುತ್ರರನ್ನು ಕೊಂದು ಬಿಡಬೇಕು ಎಂದು ಬಯಸಿಕೊಂಡಳು. ನಂತರ ಅವಳಿಗೂ ಸಹ ಸುಬುದ್ಧಿ ಉಂಟಾಗಿ ಪಶ್ಚಾತ್ತಾಪ ಪಟ್ಟಳು.
ಮತ್ತೆ ಆ ರತ್ನಗಳನ್ನು ತನ್ನ ಮಗಳು ಧನಮಿತ್ರಿಗೆ ಕೊಟ್ಟಳು. ರತ್ನಗಳನ್ನು ತೆಗೆದುಕೊಂಡ ತಕ್ಷಣ ಅವಳಿಗೂ ಸಹ ಎಲ್ಲರನ್ನೂ ಕೊಂದು ಬಿಡಬೇಕು ಎಂಬ ಭಾವ ಹುಟ್ಟಿತು. ನಂತರ ಸಾವರಿಸಿಕೊಂಡು ತಾಯಿಗೆ ತನ್ನ ಮನದ ಕೆಟ್ಟ ವಿಚಾರವನ್ನು ಹೇಳಿದಳು. ನಂತರ ಎಲ್ಲರೂ ಕುಳಿತುಕೊಂಡು ವಿಚಾರ ಮಾಡಿದರು. ಈ ರತ್ನ ಮುಂತಾದ ಧನ ಸಂಪತ್ತು ಪರಿಗ್ರಹಗಳು ಅತ್ಯಂತ ದುಃಖಪ್ರದಾಯವಾದವುಗಳು. ಈ ಪ್ರಪಂಚವು ಆ ಸಾರವಾದದ್ದು. ಈ ಮೋಹ ಮಾಯೆಗೆ ಧಿಕ್ಕಾರವಿರಲಿ. ಹೀಗೆ ವಿಚಾರ ಮಾಡಿ ಅವರೆಲ್ಲರೂ ದೀಕ್ಷಿತರಾದರು. ಈ ರೀತಿಯಾಗಿ ಪರಿಗ್ರಹದ ಮಮತ್ವದಿಂದ ಸೋದರರ ಬುದ್ಧಿಯು ಭ್ರಷ್ಟವಾಗಿದ್ದಿತು. ಎಲ್ಲರಿಗೂ ಜಯ ಜಿನೇಂದ್ರ.